ನಾನು ಮೌನ. ನನ್ನ ಜೀವನ ಸರಳ ಮತ್ತು ಸುಂದರವಾಗಿತ್ತು. ನನಗೆ ನನ್ನ ಜೀವನ ಬಹಳ ಇಷ್ಟವಾಗಿತ್ತು. ನಾನು ಒಂದು ಚಿಕ್ಕ ಮನೆಯಲ್ಲಿ ವಾಸಿಸುತ್ತಿದ್ದೆ. ನನ್ನ ಪತಿ ಪ್ರಣಯ್ ಕೂಡ ಅಲ್ಲೇ ವಾಸಿಸುತ್ತಿದ್ದ. ಅವನನ್ನು ನಾನು ಪ್ರಪಂಚದಲ್ಲಿರುವ ಎಲ್ಲದಕ್ಕೂ ಮಿಗಿಲಾಗಿ ಪ್ರೀತಿಸುತ್ತಿದ್ದೆ. ಅವನ ನಗು ಮೃದುವಾಗಿತ್ತು. ಅವನ ಕಣ್ಣುಗಳಲ್ಲಿ ಒಮ್ಮೆ ನಗು ಮೂಡಿದರೆ ಅದು ನನಗೆ ಸುರಕ್ಷತೆ ಮತ್ತು ಸಂತೋಷ ನೀಡುತ್ತಿತ್ತು. ನಾವು ಶಾಲೆಯಲ್ಲಿ ಪರಿಚಯ ಆದೆವು. ಅವನು ಚತುರನಾಗಿದ್ದ, ಹಾಸ್ಯಭರಿತನಾಗಿದ್ದ. ಒಂದು ದಿನ ಅವನು ನನ್ನನ್ನು ನೋಡಿ ಹೇಳಿದ, ನೀನು ತುಂಬ ಸುಂದರವಾಗಿದ್ದೀಯಾ, ಚೆನ್ನಾಗಿದ್ದೀಯಾ. ಅದಕ್ಕೂ ಮುಂಚೆ ಯಾರೂ ನನಗೆ ಹೀಗೆ ಹೇಳಿರಲಿಲ್ಲ. ನಾವಿಬ್ಬರೂ ಪ್ರೀತಿಸುತ್ತಿದ್ದೆವು. ಎರಡು ವರ್ಷಗಳ ನಂತರ ನಾವು ಮದುವೆಯಾದೆವು. ನಮ್ಮ ಮದುವೆ ಚಿಕ್ಕದಾಗಿತ್ತು. ಕುಟುಂಬದವರು, ಕೆಲವು ಸ್ನೇಹಿತರು ಮಾತ್ರ. ಆ ದಿನ ನನಗೆ ಎಲ್ಲ ಸಿಕ್ಕಂತೆ ಅನಿಸಿತು. ನಾನು ಯೋಚಿಸಿದೆ, ಇದೇ ಜೀವನ ಇಂದು ಎಂದಿಗೂ ಇದ್ದಂತೆಯೇ ಇರಲಿ ಎಂದು ದೇವರಲ್ಲಿ ಕೇಳಿಕೊಂಡೆ. ನನಗೆ ಒಬ್ಬಳು ತಂಗಿ ಇದ್ದಳು. ತಂಗಿ ಎಂದರೆ ಸ್ವಂತ ತಂಗಿಯಲ್ಲ, ನನ್ನ ಚಿಕ್ಕಪ್ಪನ ಮಗಳು. ದಿಯಾ ಅವಳ ಹೆಸರು. ಅವಳು ನನ್ನ ಕಿರಿಯ ತಂಗಿ. ನಾವು ಒಂದು ಚಿಕ್ಕ ಪಟ್ಟಣದಲ್ಲಿ ಹಾಸ್ಟೆಲ್ನಲ್ಲಿ ಒಟ್ಟಿಗೆ ಬೆಳೆದವರು. ಒಂದೇ ಕೊಠಡಿಯಲ್ಲಿ ನಿದ್ರೆ ಮಾಡುತ್ತಿದ್ದೆವು, ಬಟ್ಟೆ ಹಂಚಿಕೊಳ್ಳುತ್ತಿದ್ದೆವು, ರಹಸ್ಯಗಳನ್ನು ಹಂಚಿಕೊಳ್ಳುತ್ತಿದ್ದೆವು. ಅವಳು ನನ್ನ ಅತ್ಯಂತ ಆತ್ಮ ಸ್ನೇಹಿತೆ. ಕೇವಲ ತಂಗಿಯಲ್ಲ, ನನ್ನ ಹೃದಯದ ಭಾಗ. ನಾನು ದುಃಖದಲ್ಲಿದ್ದಾಗ ಅವಳು ನಗಿಸುತ್ತಿದ್ದಳು. ಅವಳು ಹೆದರಿದಾಗ ನಾನು ಅವಳ ಕೈ ಹಿಡಿದು ಧೈರ್ಯ ಹೇಳುತ್ತಿದ್ದೆ. ನಾವು ಒಬ್ಬರಿಗೊಬ್ಬರು ಎಂದೆಂದಿಗೂ ಬೆಂಬಲ ನೀಡೋಣ ಎಂದು ಶಪಥ ಮಾಡಿದೆವು. ನಾನು ಆ ಶಪಥವನ್ನು ನನ್ನ ಹೃದಯದೊಳಗೆ ನಂಬಿದ್ದೆ. ಪ್ರಣಯ್ ಮತ್ತು ನಾನು ಮದುವೆಯಾದ ನಂತರ ದಿಯಾ ನಮ್ಮ ನಗರಕ್ಕೆ ಬಂದಳು. ನಾನು ತುಂಬ ಸಂತೋಷಪಟ್ಟೆ. ನನ್ನ ಪತಿ ಮತ್ತು ನನ್ನ ತಂಗಿ ನನ್ನ ಬಳಿ ಇದ್ದಿದ್ದರಿಂದ ನನ್ನ ಸಂಪೂರ್ಣ ಜಗತ್ತು ನನ್ನ ಜೊತೆ ಇತ್ತು. ಹಾಗೆ ಇದು ಹೊಸ ಜಾಗ ಆಗಿದ್ದರಿಂದ ಅವಳಿಗೆ ಹೆಚ್ಚು ಸ್ನೇಹಿತರಿರಲಿಲ್ಲ. ಅವಳು ನಮ್ಮ ಮನೆಗೆ ಬಹುಶಃ ಆಗಾಗ್ಗೆ ಬರುತ್ತಿದ್ದಳು. ನನಗೆ ಅದೇ ತುಂಬ ಇಷ್ಟವಿತ್ತು. ನಾವು ಮೂವರು ಸೇರಿ ಚಿತ್ರ ನೋಡುತ್ತಿದ್ದೆವು, ಅಡುಗೆ ಮಾಡುತ್ತಿದ್ದೆವು, ಮಾತನಾಡುತ್ತಿದ್ದೆವು, ನಗುತ್ತಿದ್ದೆವು. ಪ್ರಣಯ್ ಅವಳಿಗೆ ಸಹಾಯ ಮಾಡುತ್ತಿದ್ದ. ಕಾರು ಹಾಳಾದರೆ ಸರಿಪಡಿಸುತ್ತಿದ್ದ, ಕೆಲಸ ಹುಡುಕಿಕೊಡುತ್ತಿದ್ದ. ನನಗೆ ಅದು ಸಹಜವಾಗಿ ಕಾಣಿಸಿತು. ಅವನು ಒಳ್ಳೆಯ ಮನುಷ್ಯ, ಒಳ್ಳೆಯ ಅಣ್ಣ ಎಂದು ಅವರ ಸ್ನೇಹ ನನಗೆ ಸಂತೋಷ ಕೊಡುತ್ತಿತ್ತು. ಆದ್ದರಿಂದ ನನ್ನ ಜೀವನ ಇನ್ನೂ ಪೂರ್ಣವಾಗಿದೆ ಎಂದು ಭಾವಿಸಿದ್ದೆ. ಆದರೆ ಕಾಲದೊಂದಿಗೆ ಏನೋ ಬದಲಾಗತೊಡಗಿತು. ಮೊದಲಿಗೆ ಅದು ಸಣ್ಣದಾಗಿ ಕಾಣಿಸಿತು, ಗಮನಿಸಲು ಆಗಲಿಲ್ಲ. ಆದರೆ ನಿಧಾನವಾಗಿ ನನ್ನ ಹೃದಯದೊಳಗೆ ಒಂದು ಚಳಿ ಭಾವನೆ ಹುಟ್ಟಿತು. ದಿಯಾ ನಮ್ಮ ಮನೆಗೆ ನಾನು ಇಲ್ಲದಿದ್ದಾಗಲೂ ಬರುವುದನ್ನು ಪ್ರಾರಂಭಿಸಿದಳು. ಒಮ್ಮೆ ಅವಳು ಪ್ರಣಯ್ ಕಚೇರಿಗೆ ಊಟ ತೆಗೆದುಕೊಂಡು ಹೋಗಿದ್ದಳು. ಪ್ರಣಯ್ ಕೂಡ ಆಕೆಯ ಬಗ್ಗೆ ತುಂಬ ಮಾತನಾಡುತ್ತಿದ್ದ. ಅವನು ಹೀಗೆ ಮಾತನಾಡುತ್ತಿದ್ದಾಗ ನಾನು ಹೊರಗೆ ನಗುತ್ತಿದ್ದೆ. ಆದರೆ ಒಳಗೆ ಏನೋ ಚಳಿ ಭಾವನೆ ಬೆಳೆಯತೊಡಗಿತು. ಸಣ್ಣ ಶಂಕೆ, ಒಂದು ಬಿರುಕು, ಅದು ನನ್ನ ಮನಸ್ಸಿನೊಳಗೆ ನಿಧಾನವಾಗಿ ಹರಡುತ್ತಿತ್ತು. ನಾನು ನನಗೆ ಹೇಳಿಕೊಂಡೆ, ಇದು ಮೂರ್ಖತನ. ಅವನು ನನ್ನ ಪತಿ, ಅವನು ನನ್ನನ್ನೇ ಪ್ರೀತಿಸುತ್ತಾನೆ. ದಿಯಾ ನನ್ನ ತಂಗಿ. ಇದು ಸಹಜ. ಒಂದು ದಿನ ನನ್ನ ಹುಟ್ಟುಹಬ್ಬದ ದಿನದಂದು ಪ್ರಣಯ್ ನನಗೆ ಒಂದು ಚಿನ್ನದ ಸರ ಕೊಟ್ಟ. ಅದರ ಮೇಲೆ ಚಿಕ್ಕ ಹೃದಯದ ಆಕೃತಿಯ ಲಾಕೆಟ್ ಇತ್ತು. ನನಗೆ ಅದು ತುಂಬಾ ಇಷ್ಟವಾಯಿತು. ನಾನು ಅದನ್ನು ಪ್ರತಿದಿನ ಧರಿಸುತ್ತಿದ್ದೆ. ಅದು ನನಗೆ ಪ್ರೀತಿ ಮತ್ತು ಕಾಳಜಿಯ ಸಂಕೇತವಾಗಿತ್ತು. ಒಂದು ವಾರದ ನಂತರ ದಿಯಾ ಮನೆಗೆ ಬಂದಳು. ಅವಳ ಕುತ್ತಿಗೆಯಲ್ಲೂ ಹೊಸ ಸರವಿತ್ತು. ಅದು ಚಿನ್ನದ್ದೇ, ಹೃದಯದ ಆಕಾರದ್ದೇ. ಆದರೆ ಅವಳ ಸರದ ಹೃದಯ ದೊಡ್ಡದು. ಅದರಲ್ಲಿ ಒಂದು ಚಿಕ್ಕ ವಜ್ರ ಕಂತು ಹೊಳೆಯುತ್ತಿತ್ತು. ನನ್ನ ಹೃದಯದಲ್ಲಿ ಒಂದು ವಿಚಿತ್ರ ನೋವು ಮೂಡಿತು. ನಾನು ಮೃದುವಾಗಿ ಕೇಳಿದೆ, ಸರ ತುಂಬ ಚೆನ್ನಾಗಿದೆ ದಿಯಾ. ಅವಳು ನಗುತ್ತಾ ಹೇಳಿದಳು, ಹೌದಾ, ಅಂಗಡಿಯಲ್ಲಿ ನೋಡಿದೆ, ತಾಳಲಾಗಲಿಲ್ಲ, ಕೊಂಡುಕೊಂಡೆ. ನಮಗೆ ಇಬ್ಬರಿಗೂ ಒಂದೇ ರುಚಿ ಮೌನ ಎಂದಳು ನನ್ನ ಕತ್ತಿನಲ್ಲಿ ಇರುವ ಸರವನ್ನು ನೋಡಿ. ಅವಳು ನಗುತ್ತಿದ್ದಳು. ಆ ನಗುವು ದೊಡ್ಡದು. ಪ್ರಣಯತ್ತ ನೋಡಿದೆ. ಅವನು ಸಹ ನಗುತ್ತಿದ್ದ. ನಾನು ನನ್ನ ಚಿಕ್ಕ ಹೃದಯದ ಲಾಕೆಟ್ ನೋಡಿದೆ. ಅದು ಈಗ ಅಷ್ಟು ವಿಶೇಷವಾಗಿಲ್ಲವೆಂದೆನಿಸಿತು. ನಾನು ನನಗೆ ಹೇಳಿಕೊಂಡೆ, ಇದು ಕೇವಲ ಸರ, ಅರ್ಥವಿಲ್ಲದ ವಿಷಯ. ಆದರೆ ನನ್ನ ಮನಸ್ಸಿನ ಆ ಸಣ್ಣ ಚಳಿ ಈಗ ಹಿಮವಾಗತೊಡಗಿತು. ಕೆಲ ದಿನಗಳ ನಂತರ ಪ್ರಣಯ್, ನಾನು ಕೆಲಸದಲ್ಲಿ ತುಂಬಾ ಬ್ಯುಸಿ ಇದ್ದೇನೆ, ತುಂಬಾ ದೊಡ್ಡ ಪ್ರಾಜೆಕ್ಟ್ ಸಿಕ್ಕಿದೆ, ಬಿಡುವು ಸಿಗುವುದು ತುಂಬಾ ಕಷ್ಟ ಎಂದು ಹೇಳುತ್ತಿದ್ದ. ಅವನು ರಾತ್ರಿ ತಡವಾಗಿ ಮನೆಗೆ ಬರುತ್ತಿದ್ದ. ಕೆಲವೊಮ್ಮೆ ಸೋಫಾದ ಮೇಲೆ ನಿದ್ದೆ ಮಾಡುತ್ತಿದ್ದ. ನಾನು ಅವನ ಮೇಲೆ ಬೆಡ್ಶೀಟ್ ಹಾಕಿ ಅವನ ತಲೆಗೆ ಮುತ್ತು ಕೊಡುತ್ತಿದ್ದೆ. ನಮಗಾಗಿ ಎಷ್ಟು ಕಷ್ಟಪಡುತ್ತಿದ್ದಾನೆ ಎಂದು ಕರುಣೆಯಿಂದ ಯೋಚಿಸುತ್ತಿದ್ದೆ. ಆದರೆ ಒಂದು ರಾತ್ರಿ, ಅದು ಮಧ್ಯರಾತ್ರಿ ಹತ್ತಿರ, ಅವನು ಇನ್ನೂ ಮನೆಗೆ ಬಂದಿರಲಿಲ್ಲ. ನಾನು ಆತಂಕಗೊಂಡೆ. ಅವನ ಕಚೇರಿಗೆ ಫೋನ್ ಮಾಡಿದೆ. ಒಬ್ಬ ಪುರುಷನ ಧ್ವನಿ ಕೇಳಿಸಿತು. ನಿದ್ರೆಯಲ್ಲಿದ್ದ. ಹಲೋ ಹಲೋ, ಪ್ರಣಯ್ ಇದ್ದಾನಾ? ಪ್ರಣಯ್ ವಂಶಿನಾ? ಇಲ್ಲ ಮೇಡಂ, ಎಲ್ಲರೂ ಬಹಳ ಸಮಯದ ಹಿಂದೆ ಹೋದರು. ಕಚೇರಿ ಖಾಲಿ ಇದೆ. ನನ್ನ ಕೈ ನಡುಗತೊಡಗಿತು. ಆ, ಸರಿ, ಧನ್ಯವಾದಗಳು ಎಂದು ಫೋನ್ ಇಳಿಸಿದೆ. ನನ್ನ ಹೃದಯದ ಬಡಿತ ವೇಗವಾಗಿ ಬಡಿದುಕೊಳ್ಳುತ್ತಿತ್ತು. ಒಂದು ಗಂಟೆಯ ನಂತರ ಪ್ರಣಯ್ ಬಂದು ತಲುಪಿದ. ಅವನು ಬೇಸರಗೊಂಡವನಂತೆ ಕಾಣುತ್ತಿದ್ದ. ಹಾಯ್ ಹನಿ ಎಂದನು. ಮುತ್ತು ಕೊಡಲು ಪ್ರಯತ್ನಿಸಿದ. ನಾನು ಹಿಂದೆ ಸರಿದೆ. ಎಲ್ಲಿದ್ದೆ ಪ್ರಣಯ್? ನಿನ್ನ ಆಫೀಸ್ಗೆ ಕರೆ ಮಾಡಿದೆ. ಅವರು ಎಲ್ಲರೂ ಬಹಳ ಹೊತ್ತಿನ ಹಿಂದೆಯೇ ಹೋದರೆಂದರು. ಅವನು ಕಣ್ತಪ್ಪಿಸಿದ. ಆ, ನಾನು ಬಾಸ್ ಜೊತೆ ಡ್ರಿಂಕ್ಸ್ಗೆ ಹೋಗಿದ್ದೆ. ಪ್ರಾಜೆಕ್ಟ್ ಬಗ್ಗೆ ಚರ್ಚೆ ಇತ್ತು. ಫೋನ್ ಬ್ಯಾಟರಿ ಸತ್ತಿತ್ತು. ಅವನು ಕಪ್ಪು ಸ್ಕ್ರೀನ್ ತೋರಿಸಿದ. ನಾನು ನಂಬಲು ಬಯಸಿದೆ. ನಂಬಬೇಕೆಂದೇ ಇಚ್ಛೆ. ಆದರೆ ಏನೋ ತಪ್ಪು ಅನಿಸಿತು. ಅವನ ದೇಹದಿಂದ ಹೂವಿನ ಸುಗಂಧ ಬರುತ್ತಿತ್ತು. ಅದು ನನ್ನ ಪರಿಮಳವಲ್ಲ. ಆ ವಾಸನೆ ನನಗೆ ಚೆನ್ನಾಗಿ ಗೊತ್ತು. ಅದು ದಿಯಾ ಪ್ರಿಯ ಪರಿಮಳ.
ನನ್ನ ಒಳಗಿನ ಚಳಿ ಈಗ ಹಿಮದಂತಾಗಿತ್ತು. ನೀನು ಹೂವಿನ ಪರಿಮಳದಂತೆ ವಾಸನೆ ಬರುತ್ತಿದ್ದೀಯಾ, ನಾನು ನಿಧಾನವಾಗಿ ಹೇಳಿದೆ. ಪ್ರಣಯ್ ತಕ್ಷಣ ತಿರುಗಿ ನೋಡಿದನು. ನನ್ನ ಬಾಸ್ ಮಹಿಳೆ, ಅವಳು ಸುಗಂಧ ತೈಲ ಬಳಕೆ ಮಾಡುತ್ತಾಳೆ ಎಂದನು ಬೇಗನೆ ಉತ್ತರಿಸಿದಂತೆ. ಅವನು ಹೀಗೆ ಹೇಳಿ ನೇರವಾಗಿ ಹೋದನು. ಬೆಡ್ ರೂಮ್ನ ಬಾಗಿಲು ಮುಚ್ಚಿದ. ನಾನು ಲಿವಿಂಗ್ ರೂಮ್ನಲ್ಲಿ ನಿಂತೇ ಇದ್ದೆ. ಮನೆ ತುಂಬ ನಿಶ್ಶಬ್ದವಾಗಿತ್ತು. ಆ ಶಾಂತತೆಯ ಮಧ್ಯೆ ನನ್ನ ಮನಸ್ಸು ಕೂಗಿದಂತಿತ್ತು, ಏನೋ ತಪ್ಪಾಗಿದೆ. ಮುಂದಿನ ವಾರ ನಾನು ಎಲ್ಲವನ್ನೂ ಮರೆತುಬಿಡಲು ಪ್ರಯತ್ನಿಸಿದೆ. ನಾನು ಪ್ರಣಯ್ ಮೇಲೆ ನಂಬಿಕೆ ಇಡಬೇಕೆಂದು ತೀರ್ಮಾನಿಸಿದೆ. ನನ್ನ ತಂಗಿಯ ಮೇಲೂ. ನಾನು ಒಳ್ಳೆಯ ಹೆಂಡತಿಯಾಗಬೇಕು, ಒಳ್ಳೆಯ ಅಕ್ಕನಾಗಬೇಕು ಎಂದು ನನ್ನ ಮನಸ್ಸಿಗೆ ಹೇಳಿಕೊಂಡೆ. ಶಂಕೆ ಮನಸ್ಸಿನೊಳಗೆ ಬೇರೂರಿಕೊಂಡಿತ್ತು. ಒಂದು ಮಧ್ಯಾಹ್ನ ನಾನು ದಿಯಾಳನ್ನು ಕಾಫಿ ಕುಡಿಯಲು ಕರೆಯಿದೆ. ಹಳೆಯ ದಿನಗಳಂತೆಯೇ ಇಬ್ಬರೂ ಒಂದಾಗಿ ಕುಳಿತು ಮಾತನಾಡೋಣ ಎಂದು. ಕಾಫಿ ಅಂಗಡಿಯ ಕಿಟಕಿಯ ಬಳಿ ನಾವು ಕುಳಿತಿದ್ದೆವು. ನಾನು ನಗುತ್ತಾ ಹೇಳಿದೆ, ನೀನು ಮತ್ತು ಪ್ರಣಯ್ ತುಂಬ ಸಮಯ ಒಟ್ಟಿಗೆ ಕಳೆಯುತ್ತಿದ್ದೀರಿ ಅಲ್ವಾ? ನಾನು ಅದನ್ನು ಸಹಜವಾಗಿ ಹೇಳಲು ಪ್ರಯತ್ನಿಸಿದೆ. ಅವಳು ಕಾಫಿ ಕುಡಿಯುತ್ತಾ ಹೇಳಿದಳು, ಹೌದು, ಅವನು ನನಗೆ ತುಂಬ ಸಹಾಯ ಮಾಡುತ್ತಾನೆ. ಅವನು ನನಗೆ ಅಣ್ಣನಂತೆ. ಹೌದು ಎಂದು ನಾನು ನಿಧಾನವಾಗಿ. ಆದರೆ ಕೆಲವೊಮ್ಮೆ ನಾನು ನಿಮ್ಮಿಬ್ಬರ ಮಧ್ಯೆ ಹೊರಗುಳಿದವಳಂತೆ ಅನಿಸುತ್ತೆ. ಆ ಮಾತು ಹೇಳುವುದು ಕಷ್ಟವಾಯಿತು. ನನ್ನ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ದಿಯಾ ನಕ್ಕಳು ಜೋರಾಗಿ. ಜನರು ತಿರುಗಿ ನೋಡಿದರು. ಓ ಮೌನ, ಮೂರ್ಖತನ ಮಾಡಬೇಡ. ನೀನು ಅವನ ಹೆಂಡತಿ. ಅವನ ಜೀವನದಲ್ಲಿ ನೀನೇ ಮುಖ್ಯಳು. ನಾನು ಕೇವಲ ನಿನ್ನ ತಂಗಿ. ಅವನು ನನಗೆ ಸಹಾಯ ಮಾಡುವುದು ನಿನ್ನ ಕಾರಣದಿಂದ. ನಾವು ಎಲ್ಲ ಒಂದೇ ಕುಟುಂಬದವರು. ಅವಳು ಟೇಬಲ್ ಮೇಲೆ ಕೈ ಮುಂದಿಟ್ಟು ನನ್ನ ಕೈ ಹಿಡಿದಳು. ಅವಳ ಕೈ ಉಷ್ಣವಾಗಿತ್ತು. ಇಂಥ ಯೋಚನೆ ಮಾಡಬೇಡ, ನಾವು ಇಬ್ಬರೂ ನಿನ್ನನ್ನು ಪ್ರೀತಿಸುತ್ತೇವೆ ಎಂದಳು. ಅವಳ ಕಣ್ಣುಗಳಲ್ಲಿ ಸತ್ಯತೆ ಕಾಣುತ್ತಿತ್ತು, ಮಮತೆ ಕಾಣುತ್ತಿತ್ತು. ನಾನು ನನ್ನನ್ನು ತಾನೇ ದೋಷಿ ಎಂದು ಭಾವಿಸಿದೆ. ನಿಜವಾಗಿಯೂ ನಾನು ಶಂಕೆ ಮಾಡಿಕೊಂಡು ತಪ್ಪು ಮಾಡುತ್ತಿದ್ದೇನೆ ಎಂದು ಅವಳ ಬಿಗಿಯಾಗಿ ಕೈ ಹಿಡಿದೆ. ನೀನು ಸರಿಯಾಗಿ ಹೇಳುತ್ತಿದ್ದೀಯಾ. ನಾನೇ ನಿಮ್ಮ ಬಗ್ಗೆ ತಪ್ಪಾಗಿ ತಿಳಿದುಕೊಂಡೆ. ಅವಳು ನಕ್ಕಳು. ಇದು ಸರಿ ಮೌನ, ಈಗ ನಿನ್ನ ಕೆಲಸದ ಬಗ್ಗೆ ಹೇಳು. ನಾವು ಇನ್ನೂ ಒಂದು ಗಂಟೆ ಮಾತನಾಡಿದೆವು. ಅದು ಹಳೆಯ ದಿನಗಳಂತೆ ಅನಿಸಿತು. ನಾನು ಮನೆಗೆ ಹೋದಾಗ ಹೃದಯ ಹಗುರವಾಗಿತ್ತು. ನಾನು ತೀರ್ಮಾನಿಸಿದೆ, ಇನ್ನು ನಂಬಿಕೆಗೆ ಧಕ್ಕೆ ಕೊಡಬಾರದು. ನಾನು ಅವರ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇಡಬೇಕು ಎಂದು. ಆದರೆ ವಿಧಿ ಮೌನವಾಗಿ ಏನೋ ದೊಡ್ಡದನ್ನು ತಯಾರಿಸುತ್ತಿತ್ತು. ಅದು.